ದಾಗಿ ನಾನು ನಮ್ಮ ಪಕ್ಷದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹಾಗೂ ನಾಯಕರಿಗೆ, ನಮ್ಮ ಎಲ್ಲ ಪಕ್ಷದ ಪದಾಧಿಕಾರಿಗಳಿಗೆ, ಮುಂಚೂಣಿ ಘಟಕದ ಅಧ್ಯಕ್ಷರಿಗೆ, ಬ್ಲಾಕ್ ಅಧ್ಯಕ್ಷರಿಗೆ ಎಲ್ಲರಿಗೂ ಕೂಡ ಹಾಗೂ ಶಾಸಕರಿಗೆ, ನಮ್ಮ ಉಸ್ತುವಾರಿ ಮಂತ್ರಿಗಳಿಗೆ, ಎಲ್ಲ ನಮ್ಮ ನಾಯಕರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಚ್ಛಪಡ್ತೀನಿ. ಈ ಒಂದು ಚುನಾವಣೆಯಲ್ಲಿ ನನಗೆ ಬಹಳ ಶಕ್ತಿ ತುಂಬಿ ಪಕ್ಷದ ಒಂದು ಸಂಘಟನೆಯಲ್ಲಿ ನಾವೆಲ್ಲರೂ ತೊಡಗಿ ಈ ಚುನಾವಣೆಯಲ್ಲಿ ಬಹಳ ಧೈರ್ಯದಿಂದ ನಮ್ಮ ಎಲ್ಲ ಕಾರ್ಯಕರ್ತರು ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಸೊ ಅವರೆಲ್ಲರಿಗೂ ಕೂಡ ನಾನು ಯಾವತ್ತಿದ್ರೂ ಕೂಡ ಚಿರಋಣಿಯಾಗಿರ್ತೀನಿ. ಆ ಈ ಸೋಲಿನ ಒಂದು ಹೊಣೆಯನ್ನ ನಾನು ಎತ್ಕೊಂತೀನಿ. I take responsibility for this defeat, but ಮುಂಬರುವಂತಹ ದಿನಮಾನಗಳಲ್ಲಿ ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನನ್ನ ಒಂದು ಸಂದೇಶ ಏನು ಅಂತ ಅಂದ್ರೆ, ನೀವೆಲ್ಲರೂ ಕೂಡ ಬಹಳ ತಲೆ ಎತ್ತಿ ನಿಲ್ಬೇಕು ಸಮಾಜದಲ್ಲಿ. ಯಾಕಂತಂದ್ರೆ ನೀವು ಅಷ್ಟು ಒಳ್ಳೆ ಸಂಘಟನೆಯನ್ನ ಮಾಡಿದಿರಿ. ಹಿಂದಿನ ಚುನಾವಣೆಗೆ ಹೋಲಿಕೆ ಮಾಡಿದ್ರೆ ನಾವು ಸುಮಾರು ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಮತಗಳನ್ನ ಆ, ಗಳಿಸಿದೀವಿ, ಜನರ ಒಂದು ವಿಶ್ವಾಸವನ್ನ ಗಳಿಸಿದ್ದೀವಿ. ಸೊ ಅದಕ್ಕಾಗಿ ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಆ ಮುಂಬರುವಂತಹ ಚುನಾವ ಚುನಾವಣೆಗೆ ಇನ್ನೂ ಹೆಚ್ಚಿನ ಸಂಘಟನೆಯನ್ನ ಮಾಡಿ, ಪ್ರಯತ್ನವನ್ನ ಮಾಡಿ, ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷವನ್ನ ಇಲ್ಲಿ ಕಟ್ಟಿ ಈ ಒಂದು ಕಾಂಗ್ರೆಸ್ ಪಕ್ಷವನ್ನ ಜಯಭೇರಿ ಮಾಡುವಂತಹ ಎಲ್ಲ ಪ್ರಾಮಾಣಿಕ ಪ್ರಯತ್ನವನ್ನ ನಾವು ನಮ್ಮ ವತಿಯಿಂದ ಮಾಡ್ತೀವಿ ಅಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ನಾನು ಯಾವತ್ತೂ ಹೇಳಿಲ್ಲ, ಆದ್ರೆ ಇವತ್ತು ನಾನೇನ್ ಹೇಳಕ್ ಇಚ್ಛಪಡ್ತೀನಿ ಅಂತಂದ್ರೆ, ಆ ನಾನು ನಮ್ಮ ತಾಯಿಯವರಿಗೆ, ನನ್ನ ತಂಗಿಗೆ, ವಿಶೇಷವಾಗಿ ಆ ನಮ್ಮ ಮನೆಯವರಿಗೆ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸಕ್ಕೆ ಇಚ್ಛಪಡ್ತೀನಿ. I would like to thank my husband. ಅವರು ನನ್ನ ಒಂದು ದೊಡ್ಡ ಪಿಲ್ಲರ್ ಆಗಿ ನಿಂತು, ಪಿಲ್ಲರ್ ಆಫ್ ಸ್ಟ್ರೆಂತ್ ಆಗಿ ನನ್ನ ಜೊತೆ ಯಾವತ್ತಿದ್ರೂ ಕೂಡ ನಿಂತು ಬಹಳ ಪ್ರಯತ್ನವನ್ನ ಮಾಡಿದ್ರು. ಎಷ್ಟರ ಮಟ್ಟಿಗೆ ಪ್ರಯತ್ನವನ್ನ ಮಾಡಿದ್ರು ಅಂತಂದ್ರೆ ಎಷ್ಟೋ ದೊಡ್ಡ ದೊಡ್ಡ ನಾಯಕರ ಬಾಯಲ್ಲೂ ಕೂಡ ಅವ್ರ ಹೆಸರಿತ್ತು. ಸೊ ಅದಕ್ಕಾಗಿ ಅವ್ರಿಗೂ ಕೂಡ ನಾನು ನನ್ನ ಕೃತಜ್ಞತೆಗಳನ್ನ ಸಲ್ಲಿಸಕ್ಕೆ ಇಚ್ಛಪಡ್ತೀನಿ. ನಮ್ಮ ತಾಯಿ ಎಷ್ಟು ಹಳ್ಳಿಗಳಿಗೆ ಪ್ರಚಾರ ಮಾಡಕ್ ಹೋಗಿದಾರ ಅಷ್ಟು ಹಳ್ಳಿಗಳಲ್ಲಿನೂ ಕೂಡ ಪ್ರತಿಯೊಂದು ದೇವರಿಗೂ ದೀಪ ಹಚ್ಚಿದ್ದಾರೆ, ತುಪ್ಪದ ದೀಪ ಹಚ್ಚಿ ಅಲ್ಲಿ ಒಂದು ಆ ಪ್ರಚಾರವನ್ನ ಪ್ರಾರಂಭ ಮಾಡಿದ್ದಾರೆ. ಅಷ್ಟು ಮನಸ್ಸಿನಿಂದ ನನ್ನ ಜೊತೆ ಕೈ ಜೋಡಿಸಿರುವಂತಹ ನಮ್ಮ ತಾಯಿಯವರಿಗೆ, ನಮ್ಮ ತಂಗಿಯವರಿಗೆ, ನನ್ನ ತಮ್ಮಂದಿರಿಗೆ, ನಮ್ಮೆಲ್ಲ ಕುಟುಂಬಸ್ಥರಿಗೆ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸ್ತಾ,
ಒಗ್ಗಟ್ಟಿನ ಕೊರತೆ ಅಥವಾ ವಿಧಾನಸಭೆ ಚುನಾವಣೆಗೆ ತಮ್ಮ ಮಾಡೋದು, ಲೋಕಸಭೆ ಚುನಾವಣೆ.
ನನಗೇನ್ ಹಂಗ ಅನ್ಸಲ್ಲ ಸರ್. ನನಗೆ ಅನ್ಸೋ ಮಟ್ಟಿಗೆ ಎಲ್ಲ ನಮ್ಮ ಶಾಸಕರು ಅಥವಾ ನಾಯಕರಾಗಿರ್ಬೋದು, ಎಲ್ಲರೂ ಬಹಳ ಒಗ್ಗಟ್ಟಿನಿಂದ ಒಂದು ಈ ಚುನಾವಣೆಯನ್ನ ಎದುರಿಸಿದೀವಿ. ಹಲವಾರು ಕಾರಣಗಳಿಂದ ಕೆಲವೊಂದ್ಸರಿ ಚುನಾವಣೆಯಲ್ಲಿ ಗೆಲುವಾಗುತ್ತೆ, ಕೆಲವೊಂದ್ಸರಿ ಸೋಲಾಗುತ್ತೆ. ಸೋಲು ಗೆಲುವು ರಾಜಕಾರಣದಲ್ಲಿ ಬಹಳ ಅನಿವಾರ್ಯ. ಸೊ ಅದಕ್ಕಾಗಿ ಆ ಒಂದು ಸೋಲನ್ನ ನಾವು ಸ್ವೀಕಾರವನ್ನ ಮಾಡಿ, ನಮ್ಮಿಂದ ಏನು ತಪ್ಪಾಗಿದೆ ಅದನ್ನ ನಾವು ಇನ್ನೊಂದ್ಸರಿ ಪರಿಶೀಲಿಸಿ ಅದ್ರ ಮೇಲೆ ನಾವು ಕೆಲಸ ಮಾಡುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತೀವಿ ಸರ್.
ಇಲ್ಲ ಸರ್, ನನ್ಗೆ ಹೆಂಗ ಏನ್ ಹಂಗ ಅನ್ಸಲ್ಲ. ಹಂಗೇನೇ ಇದ್ರೂ ಕೂಡ ನಮ್ಮ ಪಕ್ಷದ ಎಲ್ಲ ನಾಯಕರು ಕೂಡಿ ಅದ್ರ ಬಗ್ಗೆ ಸಮಾಲೋಚನೆಯನ್ನ ಮಾಡ್ತಾರೆ. ಆದ್ರೆ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಪ್ರಕಾರ ಆ ರೀತಿ ಯಾವುದೇ ಘಟನೆಗಳು ನಡೆದಿಲ್ಲ. ನೂರಕ್ ನೂರಕ್ ನೂರಷ್ಟು ಸರ್, ನಾನು ನೂರಕ್ ನೂರಷ್ಟು ಇಲ್ಲಿರ್ತೀನಿ. ಆ ವಿಶೇಷವಾಗಿ ನಾನು ಒಂದು ಮಾತನ್ನ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಸುಮಾರು ಆರು ಲಕ್ಷದ ಎರಡು ಸಾವಿರಕ್ಕಿಂತಲೂ ಅಧಿಕ ಮತದಾರರು ಇವತ್ತು ನನಗೆ ತಮ್ಮ ಮತವನ್ನ ನೀಡಿದ್ದಾರೆ. ಅದು ಒಂದು ಬಹಳ ದೊಡ್ಡ ಮಾತು. ಯಾಕಂತಂದ್ರೆ ಅದರಲ್ಲಿ ಪ್ರತಿಯೊಬ್ಬ ಮತದಾರರಿಗೂ ಕೂಡ ನಾನು ವೈಯಕ್ತಿಕವಾಗಿ ಭೇಟಿ ಮಾಡಕ್ ಆಗದೆ ಇದ್ರೂನು ಕೂಡ ಹಲವಾರು ಮತದಾರರು ತಮ್ಮ ವಿಶ್ವಾಸವನ್ನ ವ್ಯಕ್ತಪಡಿಸಿ ನನಗೆ ಮತವನ್ನ ನೀಡಿದ್ದಾರೆ. ಅವರ ಋಣ ನನ್ನ ಮೇಲಿದೆ. ಯಾವತ್ತಿದ್ರೂ ಕೂಡ ನಾನು ಬಾಗಲಕೋಟೆ ಜಿಲ್ಲೆಯಲ್ಲಿ ಇದ್ದು ಇಲ್ಲಿರುವಂತಹ ಮುಂಬರುವಂತಹ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸವನ್ನ ನಾನು ಈ ಕ್ಷೇತ್ರದಲ್ಲಿ ಮಾಡ್ತೀನಿ ಅಂತ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಸರ್, ಚುನಾವಣೆ ಸ್ಪರ್ಧೆ ಮಾಡ್ಬೇಕಂತೆ ನಾವು ಕೆಲಸ ಮಾಡಿ ಜನರಿಗೆ ಕೆಲಸ ಮಾಡ್ಬೇಕಂತ ಏನು ರೂಲ್ ಇಲ್ಲ. ನಾನು ನಮ್ಮ ಫೌಂಡೇಶನ್ ಇದೆ, ಸ್ಪರ್ಶ ಫೌಂಡೇಶನ್ ಅಂತ. ಆ ಫೌಂಡೇಶನ್ ಮೂಲಕ ನಾನು ಹಲವಾರು ಮಹಿಳೆಯರ ಜೊತೆ ಬಿಜಾಪುರ ಜಿಲ್ಲೆಯಲ್ಲಿ ಈಗಾಗಲೇ ಕೆಲಸ ಮಾಡಿದ್ದೀನಿ. ಸುಮಾರು ಒಂದ್ ಲಕ್ಷದ ಎಂಬತ್ತು ಸಾವಿರ ಮಹಿಳೆಯರ ಜೊತೆ ನಾನು ಅಲ್ಲಿ ಕೆಲಸ ಮಾಡಿದ್ದೀನಿ. ಇಲ್ಲಿನೂ ಕೂಡ ನಮ್ಮ ಫೌಂಡೇಶನ್ ಅನ್ನ ಸ್ಥಾಪನೆಯನ್ನ ಮಾಡಿ ಅದ್ರ ಜೊತೆ ಜೊತೆಯಾಗಿ ಹಲವಾರು ನಮ್ಮ ಪಕ್ಷದ ಚಟುವಟಿಕೆಗಳಲ್ಲಿ ನಾವು ಭಾಗವಹಿಸಿ ಸಾರ್ವಜನಿಕ ಒಂದು ಹಿತದೃಷ್ಟಿಯಿಂದ ನಾನು ನಿರಂತರವಾಗಿ ಕೆಲಸ ಮಾಡ್ತೀನಿ ಅಂತ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ.
ಅದು ಚುನಾವಣೆ ಮರುದಿನ ಫೋಟೋ ಬೇಕಾಗಿತ್ತು.
ಹಾ, ನಂತರ ಹೇಳ್ತಾ ಇದಾರೆ. ಓಕೆ, ಅದ ಜನರಿಗೆ ಭೇಟಿಯಾಗಿದ್ದಾರೆ, that's all normal. Gaddigoudar sir ಅವರು ಸತತವಾಗಿ ಐದು ಬಾರಿ ಇಲ್ಲಿ ಆಯ್ಕೆ ಆಗ್ಯಾರ. ಸೊ ಅದಕ್ಕಾಗಿ ಅವ್ರಿಗೂ ಕೂಡ ನಾನು ನನ್ನ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. I hope ಅವ್ರ ಈ ಕ್ಷೇತ್ರದ ಜನರ ಒಂದು ವಿಶ್ವಾಸವನ್ನ ಎತ್ತಿ ಹಿಡಿತಾರೆ, ಇನ್ನೂ ಹೆಚ್ಚಿನ ಸೇವೆಯನ್ನ ಈ ಜನರಿಗೋಸ್ಕರ ಮಾಡ್ತಾರೆ ಅಂತ ನಾನು ನಂಬಿಕೆಯನ್ನ ಇಟ್ಕೊಂತೀನಿ ಸರ್. ಸರ್, I ಫ ನನಗೆ ಪರ್ಸ್ನಲಿ ಕೇಳಿದ್ರೆ ಈ ಒಂದು ಸೋಲಿನ ಕಾರಣ ಏನು ಅಂತ ನಾವಿನ್ನೂ ಚಿಂತನ ಮಂಥನವನ್ನ ಮಾಡಬೇಕು. ಆದ್ರೆ ನಾವು ನಮ್ಮ ಪಕ್ಷದ ಕಾರ್ಯಕರ್ತರಾಗಿರ್ಲಿ, ನಾಯಕರಾಗಿರ್ಲಿ, ನಮ್ಮ ಸಂಘಟನೆಯನ್ನ ಬಹಳ ಪ್ರಾಮಾಣಿಕವಾಗಿ ನಾವೆಲ್ಲರೂ ಕೂಡ ನಿರ್ವಹಿಸಿದ್ವಿ. ಇಲ್ಲಿ ಮೇ ಬಿ ನಾವು ಜನರಿಗೆ ಅದನ್ನ ಕನ್ವೆ ಮಾಡೋದ್ರಲ್ಲಿ ಸ್ವಲ್ಪ ಆ, ಏನೋ ಏನಾದ್ರು ಒಂದು ಕೊರತೆ ಇರ್ಬೋದು, ಬೇರೆ ಬೇರೆ ಕೊರತೆಗಳಿರ್ಬೋದು. ಅದು ನಮ್ಮ ಎಲ್ಲ ಪಕ್ಷದ ನಾಯಕರು ಕೂಡಿ ಒಂದು ಸಮಾಲೋಚನೆಯನ್ನ ಮಾಡಿ ಅದ್ರ ಬಗ್ಗೆ ನಾವು ಚರ್ಚೆಯನ್ನ ಮಾಡ್ತೀವಿ ಸರ್.
ಎಲ್ಲ ಶಾಸಕರು ಮತ್ತು.
ಸರ್ ಹೌದು, ಆದ್ರೆ I feel like ಅದಕ್ಕೆ ಹಲವಾರು ಕಾರಣಗಳಿರ್ಬೋದು. ಸೊ ಆ ಕಾರಣಗಳನ್ನ ನಾವೆಲ್ಲರೂ ಕೂಡ ನಾಯಕರು ಒಟ್ಟಿಗೆ ಕೂತ್ಕೊಂಡು ಅದ್ರ ಬಗ್ಗೆ ಸಮಾಲೋಚನೆಯನ್ನ ಮಾಡ್ಬೇಕಾಗಿರುವಂತಹ ಒಂದು ಅನಿವಾರ್ಯತೆ ನಮಗಿದೆ. ಸೊ ಆ ಒಂದು ಅನಿವಾರ್ಯತೆಯ ಪ್ರಕಾರ ನಾವೆಲ್ಲರೂ ಕೂಡ ಮುಂಬರುವಂತಹ ದಿನಮಾನಗಳಲ್ಲಿ ಎಲ್ಲ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಎಲ್ಲರೂ ಕೂಡಿ ಒಂದು ಸರಿ ಸಮಾಲೋಚನೆಯನ್ನ ಮಾಡಿ ಅದರ ಪೂರ್ಣ ಒಂದು ಅರ್ಥವನ್ನ ತಿಳ್- ತಿಳ್ಕೊಳ್ಳಿಕ್ಕೆ ನಾವು ಪ್ರಯತ್ನವನ್ನ ಮಾಡ್ತೀವಿ ಸರ್.